देखो भैया, चल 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 चल। कैसा घोड़ा देखो भैया, कैसा घोड़ा देखो भैया, पैसा होना देखो भैया, पैसा होना देखो भैया। घोड़ा का व्यापारी, घोड़ा का व्यापारी, घोड़ा का व्यापारी, घोड़ा का व्यापारी। चल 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 चल।
ಅಲ್ಲ, ಒಳ್ಳೇದು ಮಾಡು, ಒಳ್ಳೇದು ಮಾಡು, ಒಳ್ಳೇದು ಮಾಡು. ಸಲಾಮ್ ಅಲೈಕುಮ್.
ಗುಳಿಗೆ ತಗೊಳ್ಳಿ.
ಎಂತ ಗುಳಿಗೆ ಅಂತ ನಂಗೆ ಮಾನಸಿಕ ಉಂಟು.
ಹ್ಮ್
ಎಂತ ಗುಳಿಗೆ ಅದು ಅಲ್ಲೇ.
ಹ್ಮ್ ಹಾ, ಸಲಾಂ ಸಲಾಂ ಸಲಾಂ.
ಸಲಾಮ್ ಅಲೈಕುಮ್, ಸಲಾಮ್ ಅಲೈಕುಮ್. ಏ, ನಿಮ್ದು ಕೈ ಮುರ್ಕಂತದಲ್ಲ.
ಹಾ, ಕೈ ಮುಗಿತಾರೆ.
ಹೌದು ಹೌದು ಹೌದು.
ಹ್ಮ್
ನಂದು ಪರಿಚಯ ಆಯ್ತು ನಿಮ್ಗೂ?
ಇಲ್ಲ ಇಲ್ಲ.
ಪರಿಚಯ ಆಗ್ಲಿಲ್ಲ ಯಾಕೆ ಗೊತ್ತು?
ಯಾಕೆ?
ನಂದು ಇಲ್ಲಿ ಅಲ್ಲ, ನಂದು ನಂದು ಅರಬಿ ಅರಬಿ ಉಂಟು.
ಎಲ್ಲಿ ನೀನು? ಅರಬ್ಬಿ ದೇಶದ ಪರದೇಶಿ ನೀನು?
ಅರಬ್ಬಿ ದೇಶ ಉಂಟು ನಂದು. ಹ?
ಪರದೇಶಿ ಪರದೇಶಿ.
ಪರದೇ ಒಂದು ಲೆಕ್ಕದಲ್ಲಿ ಪರದೇಶ.
ಹ್ಮ್ ಹ್ಮ್
ಹೌದು, ಅದು ದೇಶ ಹೊರಗಡೆ ಅಲ್ಲ, ಹಾಗಾಗಿ.
ಹ್ಮ್ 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 ನಿನ್ನ ಹೆಸರೇನು? ಹೆಸರೇನು?
ನಂದು ನಂದು ಹೆಸರು ಬೇರೆ ಏನಲ್ಲ, ಫಕೀರ್ ಖಾನ್.
ಹ್ಮ್ ಏನು? ಫಕೀರ್ ಖಾನ್. ಫಕೀರ್ ಖಾನ್.
ಹ್ಮ್.
ನಿನ್ನ ಅಪ್ಪನ ಹೆಸರು? ಅಪ್ಪನ ಹೆಸರು.
ಅಪ್ಪನ ಹೆಸರು ಪುಸೋತಿಲ್ಲ ಖಾನ್.
ಅವನಪ್ಪನ ಹೆಸರು?
ಅವನ ಅಪ್ಪನ ಹೆಸರು ಬರ್ಕತಿಲ್ಲ ಖಾನ್.
ಅವನಪ್ಪ ಹೆಸರು?
ಅವನ ಅಪ್ಪನ ಹೆಸರು ಕಪ್ಪತಿಲ್ಲ ಖಾನ್.
ಇಮ್ರಾನ್ ಖಾನ್ ಎಲ್ಲರ?
ಹೌದಿಲ್ಲ. ಓಯ್, ಇದು ಯಾಕೆ ಹೀಗಾಯ್ತು ಗೊತ್ತುಂಟು?
ಹ್ಮ್ ಯಾಕೆ?
ನಿಮ್ಮದು ಹಿಂದೂ ಉಂಟು, ನಮ್ದು ಮುಸ್ಲಿಮಾನ್ ಉಂಟು.
ಹ್ಮ್
ನನಗೆ ನಿಮ್ಮದು ಭಾಷೆ ಉಂಟಲ್ಲ, ತೋಡ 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 ಬರ್ತದೆ.
ಹಾ थोड़ा थोड़ा आता है क्या?
ಆ ಆತಾಗ ಆತಾಗಯ್ಯ ಸ್ವಲ್ಪ ಸ್ವಲ್ಪ ಬರ್ತದೆ.
हम्म काम काम क्या है आपका? काम क्या है?
ಆ ಕಾಮ್ ಕಾಮ್ ಕಾಮು ನಂದು ಇದುಂಟು, ಗೋಡ ಗೋಡ ಅಲ್ಲ, ಮತ್ತೊಂದು ವ್ಯಾಪಾರ.
ಹ್ಮ್ ಏನು? ಗೋಡೆ ವ್ಯಾಪಾರ? ಮನೆ ವ್ಯಾಪಾರ ನೋಡಿದ್ರೆ, ಜಾಗ ವ್ಯಾಪಾರ ನೋಡಿದ್ರೆ, ಗೋಡೆ ವ್ಯಾಪಾರ ಮಾಡ್ತೀರಾ?
ಅದು ಮನೆ ವ್ಯಾಪಾರ ನಯ್ಯೇ, ಗೋಡ ಗೋಡ.
ಹ್ಮ್ ಕುದುರೆ ಕುದುರೆ ಕಿತ್ನಾ
ಏ ನನ್ನ ಕುದುರೆ ನೂರು ಕುದುರೆ ಉಂಟು ನೋಡಿ.
ಎಷ್ಟಿದೆ? ನೂರು ಕುದುರೆ.
ಹೌದು ಹೌದು.
ಇಲ್ಲಿ ಬರೀ ಒಂದು ಕುದುರೆ ತೋರ್ತದೆ.
ಅದು ಏನಾಯ್ತು ಗೊತ್ತುಂಟು?
ಹ
ನನಗೆ ತೊಂಬತ್ತೊಂಬತ್ತು ಕುದುರೆ ಮಾರಾಟ ಆಯ್ತು ನೋಡಿ.
ತೊಂಬತ್ತೊಂಬತ್ತು ಕುದುರೆ ಮಾರಾಟ ಆಯ್ತು.
ಮಾರಾಟ ಆಯ್ತು.
ಅದೇನದು ಬೇಗ ಮಾರಾಟ ಆಯ್ತು?
ಅದು ಕುದುರೆ ಗುತ್ತಿದ್ದಲ್ಲ, ಅದು ಅದು ಕತ್ತೆ ಗುತ್ತಿದ್ದು.
ಮತ್ತೆ ಕತ್ತೆ ಕೊಟ್ಟಿದ್ದ ಇದು ಇದು
ಹೇ, ಇದು ಕುದುರೆ ನೋಡಿ ಎಂತ ಗುತ್ತಿದ್ದಂದು ಇವಾಗ ನಾನು ಹೇಳುವುದಿಲ್ಲ.
ನೋಡಿದ್ದೇನೆ ನೋಡಿದ್ದೇನೆ.
ಮತ್ತೆ ಮತ್ತೆ ನನ್ನ ಹತ್ರ ಉಂಟು, ಮುಂದೆ ಹೇಳ್ತೇನೆ ನಾನು ಯಾವುದು ಗುತ್ತಿದ್ದಂದು.
ಹ್ಮ್ ಹ್ಮ್ ಹ್ಮ್
ಓಯ್ ಸ್ವಾಮಿ, ನಿಮ್ದಕ್ಕೆ ಇವಾಗ ಇಲ್ಲಿ ಕಾರ್ಕೋಟಕ ಉಂಟಲ್ಲ, ಕಾರ್ಕೋಟಕ.
ಹಾ? ಕರ್ನಾಟಕ ಕರ್ನಾಟಕ.
ಹೌದು ಹೌದು, ನಂದು ಅರಬಿ ಉಂಟು.
ಹ್ಮ್ ಹ
ಅರಬಿ ಮತ್ತು ಕಾರ್ಕೋಟಕ ಮಧ್ಯದಲ್ಲಿ ಗಡಿ ರಕ್ಷಣೆ ಮಾಡ್ತಾ ಇದ್ದಿತ್ತು ನೋಡಿ ನಂದು.
ಹ್ಮ್ ಹೌದಾ?
ಹೌದು ಹೌದು, ಗಡಿ ರಕ್ಷಣೆ ಮಾಡಿಕೊಂಡು ಈ ಕಾಮನ್ನು ಮಾಡ್ಕೊಂಡಿದ್ದಿತ್ತು.
ಹಾ ಹಾ
ಅದಕ್ಕಾಗಿ ನಾನು ಇಲ್ಲೇ ಇದ್ದರಾಗ್ತದ, ನನ್ನ ಮುಂದೆ ಈ ಪರಿಸರ ಒಂದು ವಾತಾವರಣ ತಿಳ್ಕೊಂಡು ಮತ್ತೆ ಹೋಗ್ತೇನೆ ನೋಡಿ ಈಗ.
ಹಾ ಹಾ.
ಓಹೋ ಕಂಡ ನಮ್ಲಿಂದ ಯಾರ್ ಮ್ಯಾ ಪೋರಿ ಈ ಕಡೆ ಬಂದೆ ಓರ್ವಳೆಲ್ಲಿ ಹೋಗಿ ದಿಂತ ದೀಪ್ತ ದಿನದ ದೋಪ್ತ ದಿನದ ದೋಪ್ತ ದಿನತೈ. ನೀ ಯಾರ್ ಮ್ಯಾ ನೀ ಯಾರ್ ಮ್ಯಾ ಯಾರ್ ಮ್ಯಾ ಪೋರಿ ಈ ಕಡೆ ಬಂದಿ ಓರ್ವ ಎಲ್ಲಿ ಹೋಗ್ತಿ ಓರ್ವಳೆಲ್ಲಿ ಹೋತಿ. ಬಾರ್ಮೆ ತೋರೈ ಕದನ ನೀರೈ ಅರೆ ಬರು ಚೋಕ್ರಿ. ಯಾರ್ ಮ್ಯಾ ನೀನು ಲಂಕಾದ
ಉಂಟಲ್ಲ ಹೇಗೆ ಬಂತಿದ್ದು? ಏನೋ ಒಂದು ಇರ್ಬೋದು ಸ್ವಾಮಿ.
ಹ್ಮ್ ಹ್ಮ್ ಒಳಗಿನ ಲಾಡಿ.
ಓಯ್, ಇದೆಂತ ಇದು? ಅದಕ್ಕೆ ಹಾ, ಏನಾಯ್ತು ಗೊತ್ತುಂಟ ಇವಾಗ?
ಹ್ಮ್
ನಾನು ಇಲ್ಲಿ ಪರಿಸರ ತಿಳ್ಕೊಳ್ಳೋಕ್ಕಾಗಿ ಬಂದೆ ನೋಡಿ.
ಹ್ಮ್ ಹ್ಮ್ ಚೋಕ್ರಿ.
ಇದು ನೋಡಿ ಇಲ್ಲಿ ಚೋಕ್ರಿ ಚೋಕ್ರಿ ಹೇ ಚೋಕ್ರಿ ಮಾತಾಡ್ಸೋದು.
ಹ್ಮ್ ಹ್ಮ್
ಅದೇ ಚೋಕ್ರಿ
ಚೋಕ್ರಿ ಏನು ಹಾಗಂದ್ರೆ?
ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್ ಅದೇ ಹೆಣ್ಣು ಹೆಣ್ಣು ಹುಡುಗಿ.
ಹೆಣ್ಣು ಹೆಣ್ಣು, ಹೌದು ಹೆಣ್ಣು ಹೆಣ್ಣು, ಹುಡುಗಿ ಹುಡುಗಿ.
ಆ
ನಮ್ಮ ಇದರಲ್ಲಿ ಲಕ್ಕಿ ಉಂಟಲ್ಲ,
ಯಾವುದ್ರಲ್ಲಿ? ನಿಮ್ಮಿದ್ರಲ್ಲಿ ಅಂದ್ರೆ ಹಾಗೆ.
ನಮ್ಮ ಜಾತಿಯಲ್ಲಿ ಲಕ್ಕಿ ಲಕ್ಕಿ.
ಆ ಹ್ಮ್ ಆ ಎಲ್ಲಿ ಹಾವು?
ನಿಂದು ಹುಡುಗಿ ಅಲ್ಲ? ಹೌದು ಹೌದು ಹೌದು. ಇದರ ಇದರ
ಹೇಯ್ ಹೇಯ್ ಹೇಯ್
ಅಯ್ಯೋ ಹಾವು ಹಾವು ಹಾವು! ದೇವ್ರೇ, ಎಲ್ಲಿ ಪುಣ್ಯಾತ್ಮ ಹಾವು ಬಂತು?
ಇದರ್ ಆವೋ ಈ ಕಡೆ ಬಾ, ನೀನ್ ಹಾವು ಅನ್ಬಿಡು.
ಅದು ನಂದು ಇದರ ಒಂದಿದ್ದು. ಕ್ಯಾರೆ
ಯಾರೇ ಹಾವ ಅದೆಂತ ಮಾಡುವುದಿಲ್ಲ.
ಕ್ಯಾರೆ ಅಲ್ಲ, ಹೈಸರ.
ಅದೇ ಎರಡು ಒಂದೇ.
ಕ್ಯಾರೆ ಬೇರೆ, ಹೈಸರ ಬೇರೆ.
ಅದೇ ಹಾಗೆ ಅದು.
ಕ್ಯಾರೆ ಸ್ವಲ್ಪ ದೊಡ್ಡದುಂಟು, ಹೈಸರ ಸ್ವಲ್ಪ ಸಪ್ಪರ ಉಂಟು.
ಅಹೋ, ನೀವು ಉರಗ ತಜ್ಞನ?
ಎಂತ ಉರಗೆ ತನ್ನ ಹಾವಿಡುವುದು ನಂದು?
ನಂಗೇನು ಗೊತ್ತು?
ಅದು ಅಲ್ಲ.
ಈಗ ಅಲ್ಲೆಲ್ಲ ಒಂದು ಇದ್ದಿತ್ತಲ್ಲ ಒಂದು.
ಯಾವುದು? ಅದು ಹಾವಲ್ಲ, ಅದು ಅದು ನಂದು ಬಾಲ.
ನಿನಗೆ ಬಾಲ ಉಂಟಾ?
ಬಾಲ ಉಂಟು.
ಮನುಷ್ಯರಿಗೆ ಬಾಲ ಇರ್ತದ?
ಮನುಷ್ಯರಿಗೆ ಇಲ್ಲ, ನನಗೂ ಒಂದು ಬಾಲ ಉಂಟು.
ಆ ಹೋ, ನಿನ್ನ ಹುಡುಗಾರ ಜಾರಿದ ಬಹುಶಃ.
ಹೇ, ಅದು ನೈಯೇ, ಅದು ಅಲ್ಲ, ಇಲ್ಲ ನಮ್ದು.
ಅದು ಯಾವ ನಾಯಿ?
ಅದು ನೈ ನೈ,
ಯಾವ ನಾಯಿ?
ಅದು ನೈಯೇ.
ಇಲ್ಲ.
ನಿಂದು ಇಲ್ಲ ಅಂತದಲ್ಲ, ನಂದು ನೈ ಅಂತದೆ.
ಆ ಹ್ಮ್ ಹ್ಮ್ ಆ
ಲಕ್ಕಿ, ನಿನ್ನ ನೋಡಿದ್ದೆ ನೋಡಿದ್ದು, ನನ್ನನ್ನು ನಿನ್ನನ್ನು ನೋಡಿ ನನಗೆ ಉಂಟಲ್ಲ ಒಂದು ಬಾರಿ ಮೋಟಾರಿಕೆ ಮಾಡುವಂತ.
ಆ ಅದೆಂತದ್ದು ಹಾಗಂದ್ರೆ?
ಅದು ಪ್ರೀತಿ ಪ್ರೀತಿ.
ಹಾ, ಮನಸ್ಸಾಯಿತು ನಿನಗೆ.
ಹೌದು ಹೌದು.
ಹ್ಮ್ ಆ
ಆದ್ರೆ ಯಾಕೆ ಮನಸ್ಸಾಯಿತು? ನಮ್ಮ ಜಾತಿಯಲ್ಲಿ ಎಷ್ಟು ಹೆಣ್ಣು ಮಕ್ಕಳು ಉಂಟು ಗೊತ್ತುಂಟು?
ಇರಬಹುದು.
ಹೌದು.
ಆ
ಆದ್ರೆ ನಮ್ಮ ಜಾತಿ ಹೆಣ್ಣು ಮಕ್ಕಳು ಹೀಗೆ ಇಲ್ಲ.
ಮತ್ತೆ ಹೇಗೆ?
ನೀನು ಸುಂದರವಾಗಿದ್ಯಲ್ಲ, ನಮ್ಮ ಜಾತಿ ಹೆಣ್ಣು ಮಕ್ಕಳು ಮುಸುಕು ತೋರಿಸುವುದಿಲ್ಲ, ಮುಖ ತೋರಿಸುವುದಿಲ್ಲ.
ನಿಮ್ಮ ಜಾತಿ ಹೆಂಗಸರು ಅವರು ಯಾರನ್ನು ಬೇಕಾದ್ರೂ ನೋಡಬಹುದು, ಅವರನ್ನು ಮಾತ್ರ ಯಾರು ನೋಡುವಾಗಿಲ್ಲ.
ಹೌದು, ಯಾರು ನೋಡಕ್ಕಿಲ್ಲ.
ಆ ಹ್ಮ್
ಆದ್ರೆ ಯಾಕೆ ಅದು ಒಂದು ಗೋಣಿ ಚೀಲ ಹಾಕೊಂಡು ಮುಸುಕು ಹಾಕಿ ಬರ್ತದೆ.
ಏನೇ ಇರಲಿ ಅಂತೆ.
ಹೇ, ಹಾಗಾಗಿ ನಿಂದು ಅಷ್ಟು ಪಸಂದ ಉಂಟಲ್ಲ.
ಆ ಹ್ಮ್ ಹ
ನಾನು ಇವಾಗ ನಾನು ಒಂದು ತೀರ್ಮಾನ ಮಾಡಿದ್ದೇನೆ.
ಏನು
ಇಲ್ಲಿ ತನಕ ನನಗೆ ಸಾದಿ ಸಾದಿ ನಯ್ಯೆ
ಸಾದಿ?
ನಯ್ಯೆ ಸಾದಿ.
ಹಾಗಂದ್ರೆ ಏನು?
ಅದು ಇದಾಗ್ತದಲ್ಲ, ಎಂಥದ್ದು ಅದು? ಮದುವೆ ಮದುವೆ.
ಮದುವೆ ಇನ್ನೂ ಆಗ್ಲಿಲ್ವಾ?
ಹೌದು ಹೌದು.
ಇನ್ನ ಆಗುತ್ತಲ್ಲ ನಿನಗೆ?
ಎಂಥದ್ದು?
ಇಷ್ಟು ವರ್ಷ ಆಗದಿದ್ದು.
ನನಗೆ ವರ್ಷ ಹೆಚ್ಚು ಆಗಲಿಲ್ಲ, ಒಂದು ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು.
ಆ ಎರಡು ಬಾರಿಯಾ?
ಅಲ್ಲ, ಇಪ್ಪತ್ತೆಂಟು ಹಿಡಿದು ಇಪ್ಪತ್ತೊಂಬತ್ತು ಕಾಲಿಟ್ಟಿದೆ.
ಹಾ ಹಾ ಹ್ಮ್
ಹೌದು, ಅದಕ್ಕಾಗಿ ನಾನು ತೀರ್ಮಾನ ಮಾಡಿದ್ದು ಹೀಗೆ, ನಾನು ನಿನ್ನನ್ನು ಒಂದು ಸಾಧ್ಯ ಆದರೆ ನನಗೆ ಒಳ್ಳೇದಾಗ್ತದಲ್ಲ, ನೀನು ನನ್ನನ್ನು ಮದುವೆ ಆಗ್ತೀಯಾ?
ಏನು? ಹಾ ಹ್ಮ್ ಏನಯ್ಯ ಆಯ್ತು.
ಕೇಳು ಓರ್ವ ಗೃಹಿಣಿ ನಾನು, ಕೇಳು ಓರ್ವ ಗೃಹಿಣಿಯೋ, ಬೇಳಬೇಡಿ ಎಂತ ಮಾತುಗಳ ನೀಯನಗೆ, ಬೇಳಬೇಡಿ ಎಂತ ಮಾತುಗಳ ನೀಯನಗೆ. ಕೀಳರಾದ ಎಲ್ಲ ಪತಿ ಹಿಂದೆ ಬರುವುದೇಗ, ಕೀಳರೋಳದೆಲ್ಲ ಪತಿ ಹಿಂದೆ ಬರುವುದೇಗ, ಮೇಲಗಾನೆಯು ತಪ್ಪಲು, ಮೇಲಗಾನೆಯು ತಪ್ಪಲು. ಕೀಳರೊಳರೆಲ್ಲ ಪತಿ ಹಿಂದೆ ಬರುವುದೆಯ, ಮೇಲಗಾನೆಯು ತಪ್ಪಲಿಯು ಸಾಧ್ಯ ನಿನಗೆ.
ಏ ಸಾಯಿಬಾ,
ಏ ಸಾಯಿಬ, ಸಾಯಿಬ ಬೇಡ, ಓ ಸಾಯಿಬರೇ,
ಹಾ ಅದು ಸೈಬರ್ ಅಂದ್ರೆ ನೀನೇಯಾ? ಸೈಬರೇ.
ಏ ಸಾಯಿಬರೇ ನಂಗೆ ಸಾಯಿಬರೇ ಸಾಯಿಬರೇ.
ಹಾ ಓ ಹಾಗಿದ್ರೆ ಒಳ್ಳೆ ರೀತಿಯಿಂದ ಕರಿಬೇಕಿದ್ರೆ ಏ ಹಪ್ಪ ಸಾಹೇಬ,
ಅಪ್ಪು ಸಾಯಿಬ ಅಂದ್ರೆ ನಿನ್ನ ಜಾತಿಯಲ್ಲಿ ಎಂತದ್ದು?
ಒಳ್ಳೆ ಒಳ್ಳೆ ಸಾಹೇಬ, ಒಳ್ಳೆ
ಒಳ್ಳೆ ಸಾಹೇಬ.
ಒಳ್ಳೆ ಸಾಯಿಬ.
ಆ
ನನಗೆ ನಿನ್ನ ಒಳ್ಳೆ ಸಾಯಿಬ ಉಂಟು.
ಆ
ಆಯ್ತು ಆಯ್ತು, ಹಪ್ಪು ಲಡ್ಕಿ.
ಅದು ನನಗನ್ವಯಿಸುವುದಿಲ್ಲ, ನಿನಗೆ ಮಾತ್ರ.
ಒಳ್ಳೆ ಹುಡುಗಿ, ಒಳ್ಳೆ ಹುಡುಗಿ.
ಅಲ್ಲ ಅಲ್ಲ, ಅದು ಅದು ಕೇಳಿದ್ದು ನಾನು.
ನನ್ನ ಜಾತಿ ಬೇರೆ, ನಿನ್ನ ಜಾತಿ ಬೇರೆ. ಅದು ನೀನು ಹೇಳುವಾಗಿಲ್ಲ, ನಾನು ಮಾತ್ರ ಹೇಳುವುದು.
ಅದಕ್ಕೆ ನೀ ಹೇಳ್ದಲ್ಲ ಅಪ್ಪು ಸಾಯಿಬ ಅಂದ್ರೆ ಒಳ್ಳೇದಲ್ಲ, ನಾನು ಒತ್ತೆ ಹೇಳಿದೆ.
ಹ್ಮ್ ಆ ನನ್ನನ್ನು ಕಂಡಾಕ್ಷಣದಲ್ಲಿ ನಿನಗೆ ಪ್ರೀತಿ ಉಂಟಾಯಿತು, ಮದುವೆ ಆಗ್ಬೇಕೆನ್ನುವಂತ ಆಸೆ ಮೂಡಿತು ಅಂತ ಹೇಳಿದೆಯಲ್ಲ, ಇದೇನು ಗೊತ್ತಾ?
ಮದುವೆ ಆಗು ಮದುವೆ ಆಗು. ಅದು ಎಂಥದ್ದು ಅದು?
ಇದೇನು?
ಅದು ಕಪ್ಪು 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 ಉಂಟು.
ಇದು ಕರಿಮಣಿ.
ವಾ, ಇದು ಕದಿಮಣಿ.
ಎಂತದ್ದು?
ಕದಿಮಣಿ.
ಮೊದಲೇ ನಿನಗೆ ಭಾಷೆ ನಾಲಿಗೆ ಹೊರಡುವುದಿಲ್ಲ, ಮತ್ತೆ ಸರಿಯಾದದ್ದನ್ನು ಸರಿ ಮಾಡಿಯೇ ಹೇಳು.
ಹ್ಮ್ ಅದು ನಾನು ಸರಿ ಹೇಳ್ತಾನಲ್ಲ.
ಇದೆಂತದ್ದು ಕರಿಮಿಣ್ಣಿ ಅಂತಾನೆ ಅವ.
ಕರಿಮಣಿ ಅದು ಎಂತದ್ದು?
ಎಂತದ್ದು?
ಕಪ್ಪು ಕಪ್ಪು ಮಣಿ, ಮಧ್ಯ ಮಧ್ಯೆ ಗುಂಡು ಗುಂಡು ಮಣಿ.
ಮಂಗಲಸೂತ್ರ ಮಾಂಗಲ್ಯ ಎನ್ನುವ ಹಾಗೆ ಇದು ಚಂದಕ್ಕೆ ಕಟ್ಟಿಕೊಂಡದ್ದಲ್ಲ.
ಓ, ಇದು ಮಂಗಲಸೂತ್ರ. ಮತ್ತೆ ಮದುವೆ ಆಗಿದ್ರು ಅದು ನೀನು ಗೃಹಿಣಿ ಪತಿರಥನಾದಿ.
ಮದುವೆ ಆಗಿದೆ ನನಗೆ, ನಾನು ಬಿಡು ಗೃಹಿಣಿ, ಪತಿವ್ರತ ನಾರಿ. ಏನು ನಾನು ಒಬ್ಬಳೇ ಬಂದದ್ದು ಅಂತ ನೀನು ಹೀಗೆಲ್ಲ ಹೇಳುದ?
ಮತ್ತೆ ಯಾರು ಬಂದಿದ್ರು?
ಅಕೊಳ್ಳಿ, ನಮ್ಮ ಯಜಮಾನರು ಹಿಂದೆ ಬರ್ತಾ ಇದ್ದಾರೆ.
ಹಾ.
ಯಾರು ಇವ್ರು ಯಜಮಾನ್ರು?
ಅವರಲ್ಲ, ಹೂವು ಆ ಕಡೆಯಲ್ಲಿ ಹಿಂದೆ ಬರ್ತಾ ಇದ್ದಾರೆ.
ಹಾ, ಹಿಂದೆ ಹಿಂದೆ ಯಾಕಾಯ್ತು?
ಅವರು ಹಿಂದೆ, ನಾನು ಮುಂದೆ ಯಾಕಾದೆ? ಬೇಸರವನ್ನು ಕಳಿಬೇಕಾಗಿ ದಂಪತಿಗಳಾಗಿರುವಂತ ನಾವು ಮನೆಯನ್ನು ಬಿಟ್ಟು ಹೀಗೆ ಹೊರಟಾಗ ಹೊರ ಪ್ರದೇಶದಲ್ಲಿ ದಪ್ಪಾಗಿರುವಂತಹ ಗಾಳಿ ಬೀಸ್ತಾ ಉಂಟು.
ಹ ಹ
ಗಂಡಸರಲ್ವೇ ಅವರು ಒಂದು ಕಡೆಯಲ್ಲಿ ಕುಳಿತಿದ್ದಾರೆ.
ಹೌದೌದು.
ನಾನು ಹೀಗೆ ನೋಡೋಣ ಅಂತ ಬಂದೆ. ನೀನು ಹೀಗೆ ಹೇಳ್ತಾ ಇದೆಯಲ್ಲ, ನನ್ನ ಹೆಸರು ಸುಶೀಲೆ ಎನ್ನುವುದಾಗಿ.
ನಿನ್ನ ನಾಮು ನಾಮ ಎಂತ ಉಂಟು? ಓ, ನಿನ್ನ ಹೆಸರು ಚಿಚೀಲ.
ಎಂತದ್ದು?
ಚಿಚೀಲ,
ಸುಶೀಲೆ, ಸುಶೀಲ.
ಸುಚೀಲ.
ಆ ನಿನಗೆ ಹೇಳಲಿಕ್ಕಾಗುದಿಲ್ಲ.
ಹಾ, ಚೀಲ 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 ಸುಚೀಲ.
ಎಂತದ್ದು ಚುಚ್ಚಿಲ್ಲ ಚುಚ್ಚಿಲ್ಲ? ನಿನ್ನ ನಾಲಿಗೆ ಗರಗಸಾಕಬೇಕು.
ಗರ್ಗ ಸಾಕು, ಈ ವರ್ಷ ಸರಿಯಾಗುದಿಲ್ಲ ಅದು.
ನನ್ನನ್ನು ಕಂಡಾಕ್ಷಣದಲ್ಲಿ ಕಾಮುಕನಾಗಿ ಮದುವೆ ಆಗುವಂತ ಹೇಳ್ತಾ ಇದೆಯಲ್ಲ, ನಮ್ಮ ಯಜಮಾನರಿಗೆ ಗೊತ್ತಾಯ್ತು ಅಂತ ರುಂಡ ಚೆಂಡಾಡಿ ಯಾರು?
ಮದುವೆ ಆಗು.
ಬಿಟ್ಟೆ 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 ಬಿಟ್ಟೆ. ಅಂಜಿಕೆ ಇಲ್ಲ ಇಲ್ಲ ಅಲ್ಲ, ಅಂಜಿಕೆ ಇಲ್ಲ.
ಬಿಡ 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 ಬಿಡ.
ನೀನು ಪ್ರಾಣ ಬಿಡಬೇಕಾದಿತ್ತು ಈಗ.
ನಂದು ಪ್ರಾಣ ಬಿಡುದು ಹೋಗ್ಲಿ,
ನಮ್ಮ ಯಜಮಾನರಿಗೆ ಗೊತ್ತಾಗ್ಲಿಲ್ಲ ಈಗ ನೀನು ಆಡಿದ ಮಾತು.
ಅಲ್ಲಿ ನಿನ್ನ ಗಂಡ ಬರ್ತದ?
ಗಾಂಡು ನೀನು ಗಂಡ.
ಹೌದು, ಗಂಡ ಬರ್ಲಿ, ಗಂಡ ಬರ್ಲಿ, ನನಗೆ ಒಳ್ಳೆಯದು.
ಆ ಹ್ಮ್ ಯಾಕೆ ಏನ್ ಮಾಡ್ತಿ?
ನಾನು ಸುಮ್ಮನೆ ಇಡುವುದಿಲ್ಲ. ನನ್ನ ಹತ್ರ ಒಂದು ಮುಂಡು ಚೂರಿ ಉಂಟು, ಅದನ್ನು ಪುಸ್ತಕ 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 ಹಾಕಿ ನಿನ್ನ ಗಂಡನು ಸಾಯಿಸ್ತೇನೆ ನಾನು.
ಆ ಆಮೇಲೆ ಆ ಆ ಹ್ಮ್ ಹ್ಮ್ ಹ್ಮ್
ಗಂಡ ಸತ್ತಾಕ್ಷಣ ನೀನು ನನಗೆ ಸಿಗ್ತದಲ್ಲ, ನಿನ್ನನ್ನು ನಾನು ಮದುವೆ ಆಗ್ತೇನೆ. ಗಂಡನ ಸಾಯಿಸಿ ನಿನ್ನನ್ನು ಮದುವೆ ಆಗ್ತೇನೆ.
ಬರುವೇನು ಶಕ್ತಳಾಗಿಯ ನಾನು, ಬರುವೇನು ಶಕ್ತಳಾಗಿಯ ನಾನು, ನಿನ್ನಯ ತುರಗದ ಬೆನ್ನಲ್ಲಿ ಕುಳಿತುಕೊಳ್ಳುವೆನು, ನಿನ್ನಯ ತುರಗದ ಬೆನ್ನಲ್ಲಿ ಕುಳಿತುಕೊಳ್ಳುವೆನು, ನಿನ್ನಯ ತುರಗದ ಬೆನ್ನಲ್ಲಿ ಕುಳಿತುಕೊಳ್ಳುವೆನು.
ಓ ಮ್ಲೇಂಚ,
ಅಲ್ಲ, ನೀನು ಎಂತಕ್ಕೆ ಇವಾಗ ನಕ್ಕದ್ದು?
ಅದು ಎಂತ ಆಯ್ತು ನಿಂಗೆ? ಎಂತ ಕಚ್ಚಿತ್ತು?
ಕಚ್ಚಿದ್ರೆ ನಗಾಡ್ತಾರ, ನೋವಾಗಿ ಅಳುತ್ತಾರೆ.
ಮತ್ತೆಂತ ನಕ್ಕುದ್ದು ನೀನು? ಹೌದು,
ನಿನಗೆ ಭಾವನೆ ಇಲ್ಲ, ಅದಲ್ಲಿ ಗೊತ್ತಾಗುತ್ತದೆ.
ನೀನು ಎಂತಕ್ಕೆ ನಕ್ಕಿದ್ದು?
ಕಾರಣ ಉಂಟು.
ಏನಾಯ್ತು
ನಾನು ಆಡಿದ ಮಾತು ಸತ್ಯ ಅಂತ ನಂಬಿದೀಯ ನೀನು?
ಮತ್ತೆ?
ನಾನು ಸುಳ್ಳೇ ಹೇಳಿದ್ದು.
ಸುಳ್ಳು ಹೇಳಿದ್ದು.
ನೀನು ಗಡಿ ರಕ್ಷಣೆ ಮಾಡುವಂತ ಕೊತ್ವಾಲ.
ಹಾ, ಕುತ್ವಾಲ್ ಕೊತ್ವಾಲ್ ಕೊತ್ವಾಲ್.
ನಿನ್ನ ವಿಚಾರ ಕೇಳ್ತಾ ಇದ್ದ ಹಾಗೆ ನಿನ್ನ ಈ ಸುಟ್ಟ ಮುಖವನ್ನು ಕಂಡಾಗ
ಹಾ, ಸುಟ್ಟ.
ಒಳ್ಳೇದು, ಒಳ್ಳೆ ಮುಖ, ಒಳ್ಳೆ ಮುಖ,
ಒಳ್ಳೆ ಸೌಂದರ್ಯವಂತ.
ಆ ಒಳ್ಳೆ ಚೊಂಡ, ಆ ಹಮ್ಮಂತ ಉಂಟಲ್ಲ, ಅದು ಚಂದ.
ಹಾ, ಹೌದು.
ಆಯ್ತು ಆಯ್ತು.
ಹೇಗಿದೆ?
ಹೇಗೆ?
ಒಂದು ಕಂಬಕ್ಕೆ ಗುಂಬಳಕಾಯಿ ಅರ್ಧ ಕಡ್ದಿದ್ದಾಗೆ ನಿನ್ನ ತಲೆ.
ಹಾ, ಎಂತ ಹೇಳ್ತದೆ ನಾನು ಹೊಂಡ ಅಲ್ಲ, ನಿಮ್ದು ಎಲ್ಲ ಒಳ್ಳೇದು ಒಳ್ಳೇದು ಒಂದೇ, ಅದು ನನ್ನನ್ನು ಹೊಂಡಕ್ಕೆ ಹಾಕಿತ್ತು.
ಒಳ್ಳೇದು, ಒಳ್ಳೇದು, ಒಳ್ಳೇದು.
ನಿಮ್ದು ಎಲ್ಲ ಒಳ್ಳೇದು ಒಳ್ಳೇದು.
ನಿನ್ನನ್ನು ಹೊಗಳ್ತಾ ಇದ್ದೇನೆ, ನಿನ್ನ ರೂಪಲಾವಣ್ಯಕ್ಕೆ ಸೋತಿದ್ದೇನೆ.
ಹಾ, ಹೋಗ್ಲು ಹೋಗ್ಲು.
ನೀನೊಬ್ಬ ಧನವಂತ. ನನ್ನ ಗಂಡನಿಂದ ಯಾವ ಸುಖವೂ ಇಲ್ಲ. ನಾನು ನಿನ್ನನ್ನು ಮದುವೆ ಆಗುವುದಕ್ಕೆ ಒಪ್ಪಿದ್ದೇನೆ.
ಬಾ, ಮದುವೆ ಆಗು, ಬಾ, ಹೋಗುವ ಹೋಗುವ, ನಮ್ಮ ಅರಬ್ಬಿ ದೇಶಕ್ಕೆ ಹೋಗುವ.
ಎಲ್ಲಿ ಮದುವೆ ಆಗುದು? ಅಲ್ಲಿಗೆ ಹೋಗಬೇಕಿದ್ರೆ ನನಗೆ ನಡಿಲಿಕ್ಕೆ ಆಗುದಿಲ್ಲ, ಕೈಕಾಲು ನೋವು.
ನಡುವುದಕ್ಕಾಗುವುದಿಲ್ಲ.
ಆ ಏನು?
ಇಲ್ಲಿ ಬಾ ನೀನು, ನೀನು ಇಲ್ಲಿ ಬೈಟು, ಇಲ್ಲಿ ಬೈಟು, ನೀನು ಇಲ್ಲಿ ಕುಳಿತು.
ಆ ಎಲ್ಲಿ ಕುಳಿತು? ಕುಳಿತುದ? ಎಲ್ಲಿ
ಬೈಟು ನೈ, ಇಲ್ಲಿ ಕೂಚ ಕೂಚ
ಆ ಕೂಟ
ಬೈಟು ಬೈಟು ಬೈಟು.
ಕೂಚು ಕೂಚು, ಅದು ಕೂಚು ಕೂಚು ಬೈಟು.
ಕೂತು ಅಂದ್ರೆ ಎಂತದ್ದು? ಕುಳಿತುಕೋ.
ಅಲ್ಲಿ ನೀನು ಬೈತದಲ್ಲ, ನಾನು ಏನು ಮಾಡ್ತದೆ ಗೊತ್ತುಂಟಾ?
ಆ ಆ
ನಿಂದು ನನ್ನ ಮೈ ಮೇಲೆ ಹೊತ್ತುಕೊಂಡು ಕರ್ಕೊ ಹೋಗ್ತದೆ.
ಆ ಛೀ! ನಿನಗೆ ಇಷ್ಟ ಆದೀತು, ನನಗೆ ಇಷ್ಟ ಆದೀತು, ನೋಡೋರೆಲ್ಲ ಏನು ಹೇಳ್ತಾರೆ?
ಯಾಕೆ
ಸಾಹೇಬರಿಗೆ ಹುಚ್ಚಿಡಿದಿದೆ, ಹುಡುಗಿಯೊಬ್ಬಳನ್ನು ಹೊತ್ತುಕೊಂಡು ಹೋಗ್ತಾ ಇದ್ದಾರೆ ಅಂತ. ಅದು ಆಗ ಕೂಡದು, ಅದು ನಿಂತದ್ದದು
ಹೋಗುದು? ಯಾವುದು ನಂದು ಗೋಡಿ ಗೋಡಿ ಉಂಟು, ಗೋಡ ಕುದುರೆ ಕುದುರೆ.
ಗೋಡೆ, ಅದು ಕುದುರೆಯ, ಅದು ನೋಡಿದ್ರೆ ಕತ್ತೆ ಹಾಗೆ ಕಾಣ್ತದೆ.
ಏ ಅದು ಕತ್ತೆ ನಯ್ಯೇ, ಅದು ಕುದುರೆ ಗುಟ್ಟಿದ ಕುದುರೆ ಎಲ್ಲ ಕತ್ತೆ ಗುಟ್ಟಿದ್ದಲ್ಲ.
ಆ ಆ
ಆ ಕುದುರೆ ನಮ್ಮ ನಾಯಿ ಕುರ್ಕೊಂಡು ಗುಟ್ಟಿದ್ದು, ನಾಯಿ ಕುರ್ಕೊಂಡು ಗುಟ್ಟಿದ್ದು.
ಆ ಏನೇ ಇರಲಿ ಆ
ಅದು ಬರ್ತದೆ ನೋಡಿ ಈಗ. ಈಗ
ಚಲ್ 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 ಚಲ್. ಕುದುರೆಯ ನೇರಿ,
ಏನು
ಕುದುರೆಯ ನೇರಿ ತರುಣಿದ ಬಗುದೇರೆ ಬೀಳುದರಿ ಬೀಳುದರಿ. ಆ ಆ ಆ.
ಎಂತಾಯ್ತು ನಿಂದು?
ಏ ಸಾಯಿಬಾ, ನಿನ್ನ ಕೆಟ್ಟ ಕುದುರೆ ನನ್ನನ್ನು ಈ ಹೊಂಡಕ್ಕೆ ದೂಡಿತಲ್ಲ ಪುಣ್ಯಾತ್ಮ.
ಏನು ಏನಾಯ್ತು? ಕುದುರೆ ಇದು ಯಾವುದು? ಇದು ಕುದುರೆ ನಂದು ಹೊಂದಕ್ಕೆ ಆಗ್ತದೆ ಇದು ನಿಂದು.
ಓ ಸಾಹೇಬ್ರೇ, ನೀರಡಿಕೆ ನೀರಡಿಕೆ
ಅದು ನಕ್ಕಿನಯ್ಯ.
ಹ್ಮ್.
ನೀರಡಿಕೆ, ನಾನು ಸಾಯ್ತೇನೆ, ನಾನು ಉಳಿಯುವುದಿಲ್ಲ ಪುಣ್ಯಾತ್ಮ.
ಏ ನೀರಡಿಕೆ ನೀರಡಿಕೆ ನಯ್ಯೆ.
ಯಾಕೆ?
ಇವಾಗ ನಂದು ಇಲ್ಲಿ ಆತ್ಮೆ ಉಂಟು, ನಮ್ಮ ಭಾಸ್ಕರ್ ಶೆಟ್ರು ಉಂಟು, ಅವರು ಹೊನ್ನಡಿಕೆ ತಂದು ಕೊಡ್ತದೆ.
ಹ್ಮ್ ಆ ಆ
ಓ ಭಾಸ್ಕರ್ ಶೆಟ್ರು, ಒಂದು ನಾಲ್ಕು ಹಣ್ಣಡಿಕೆ ಬೇಕು, ಹಣ್ಣಡಿಕೆ ತಂದು ಕೊಡ್ರು.
ಏ ಪುಣ್ಯಾತ್ಮ, ಅಡಿಕೆ ಯಾಕೆ?
ನೀರಡಿಕೆ ನೀರಡಿಕೆ ನೀರಡಿಕೆ
ಅದೆಲ್ಲ ಹೇಳಿದ್ ನಾನು. ನೀರಡಿಕೆ ಅಂತ ಹೇಳಿದ್ರೆ ಬಾಯಾರಿಕೆ ಅಂತ ಹೇಳ್ತಾ ಇದ್ದೇನೆ.
ಬಾಯರಿಕೆ
ಎಲ್ಲಾದ್ರೂ ಸ್ವಲ್ಪ ಹೊಳೆ ಕೆರೆ ಇದೆ ಅಂತ ನೋಡು, ಒಂದು ತೊಟ್ಟು ನೀರು ತಾ, ನನ್ನ ಪ್ರಾಣ ಹಾರಿ ಹೋಗ್ತದೆ.
ಹಾಲಿ. ಏ ನೀನು ಸಾಯ್ಬಾರ್ದು.
ಅಯ್ಯೋ
ಲಲನೆ ತುರಗವನೇರಿ ತುರಗವನೇರಿ.
ಪಾಪಿ, ಕೆಟ್ಟವ, ನೀಚ, ನೀರು ತರುವುದಕ್ಕಾಗಿ ದೂರ ಸಾರಿ ಹೋಗ್ತಾ ಇದ್ದಾನೆ. ಅವನ ಕುದುರೆ ನೇರಿ ಮುಂದೆ ಸಾಗ್ತೇನೆ.
ಸುಂದರಿ ಸುಂದರಿ ಸುರ ಸುಂದರಿ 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 ಸುರ ಸುಂದರಿ ಸುಂದರಿ. ಏಯ್ ಏಯ್, ಇದೆಲ್ಲಿಂದ ಕತ್ಕೊಂಡ್ಬಂದೆ?
ಅದು ಕಷ್ಟ ಬಂದಿದ್ದಲ್ಲ, ಅಂತ ನಾ ಎಷ್ಟು ಕಷ್ಟ ಬಂದಿ ಆ ಕಲ್ಲನ್ನು ಮಾಡಿತ್ತು.
ನಾ ಹಿಡ್ದು ಹಾ ಹಾ ಹಾ
ಅಲ್ಲಿ ಬರುವಾಗ ಯಾರೋ ಇಟ್ಟಿತ್ತು, ಅದು ತಕ ಬಂತು. ನನ್ನ ಚುಚ್ಚಿಲಿಗೆ ನೀರ್ ಬೇಕಲ್ಲ, ನೀರಕ್ಕೆ ಇಲ್ಲಿ ನೋಡಿ, ಅದು ಕುಡಿಯೋಕೆ ಸ್ನಾನ ಮಾಡೋಕೆ ಎಲ್ಲದೂ ಆಗ್ತದೆ.
ಹಾ ಇದೊಳ್ಳೆ ಸ್ನಾನ ಮಾಡ್ಲಿ ಸಾಕು. ಹಾ, ಎಲ್ಲ ಹೋಯ್ತು ನೀರಡಕ್ಕೆ? ನೀರಡಕ್ಕೆ ಎಲ್ಲ ಅದು?
ಏ, ನೀರಕ್ಕಿಲ್ಲ. ಏ, ಚುಚ್ಚಿಲ ಏ, ಆ, ಹೀಗಾಗಿರ್ಬೋದು.
ಹಾ ಹಾ ಹಾ, ಸುಂದರಿ ಅಲ್ವಾ?
ಈಗ ನನ್ನ ಮದುವೆ ಆಗ್ಬೇಕಂತ ಹೌದು, ಸುಂದರಿ ಅಲ್ಲ, ನಾನು ಹೂವಿನ ತಂದು ಹಾಕ್ಬೋದು ನನಗೆ.
ಹ್ಮ್. ಹುಡುಕು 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 ಹುಡುಕು. ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ಸುಂದರಿ.
ಇಲ್ಲ,
ಸುಶೀ ಸುಶೀ ಏಳಗ ಜಾಣತನವ ಕೈದೆ ಜಾಣತನವೇ
ಸುಶೀಲ ಇಲ್ಲ, ಸುಶೀಲ ಹೋಯ್ತು, ನಂದು ಗೋಡೆ ಇಲ್ಲ, ಕುದುರೆ ಹೋಯ್ತು, ಸುಶೀಲ ಹೋಯ್ತು.
ಹಾ, ನಿನ್ನ ಕುದುರೆ ಹೋಯ್ತು, ಕುದುರೆ ಹೋಯ್ತು, ಸುಶೀಲೆ ಹೋಯ್ತು, ಸುಶೀಲೆ ಹೋಯ್ತು. ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ?
ಎಂತ ಮಾಡುವುದು?
ಹ್ಮ್.
ನನಗೆ ಈ ವರ್ಷ ಸಾಧ್ಯ ಇಲ್ಲ.
ಇದನ್ನ ನಿನ್ನನ್ನು ಹೊತ್ತು ತಗೋ ಮನೆ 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 ಮನೆ.
ಯಾವುದನ್ನು ಅದು ಮಾಡಿದ್ರೆ ನಾವು ನಂಗೆ ಹೊಡಿತಾನೆ, ಅದು ಸಮಸ್ಯೆ ಆಗ್ತದೆ.
ಹ್ಮ್ ಹ್ಮ್.
ಎಂತ ಮಾಡುದೀಗ?
ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ?
ಎಲ್ಲೇ ಹೋಗ್ಲಿ ಸುಶೀಲ, ಅವಳು ನನಗೆ ಸಿಗಬೇಕ.
ಹ್ಮ್ ಹ್ಮ್
ಸುಶೀಲ ಬೇಕು ನನಗೆ, ಸುಶೀಲ ಬೇಕು, ಬಿಡುವುದಿಲ್ಲ.
ಹ್ಮ್.
ಎಲ್ಲೇ ಸಿಗ್ಲಿ ನಾನು ಬಿಡುವುದಿಲ್ಲ. ಸುಶೀಲ, ಸುಶೀಲ, ಸುಶೀಲ.
ಏನು?